ವಾಸ್ತವ್ಯ ಯೋಗ್ಯವಲ್ಲದ ಮನೆಯಿಂದ ವಾಸ್ತವ್ಯ ಯೋಗ್ಯ ಮನೆಗೆ, ಇದಕ್ಕೆಲ್ಲ ಕಾರಣ ಯಾರಾಗಿದ್ದು? ನಮ್ಮ dharmasthala ಪ್ರಾಥಮಿಕ ಕೃ- ಕೃಷಿ ಪತ್ತಿನ ಸಹಕಾರ ಸಂಘ. ಹೌದು, ಎಲ್ಲರೂ ಕೂಡ ಒಂದು ಮಾದರಿ ಹಾಗೂ ಅನುಕರಣೀಯವಾಗಿ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಇದೀಗ ಉನ್ನತಿ ನಿಲಯ. ಈ ಹಿಂದೆ ಈ ಮನೆಯಲ್ಲಿ ವಾಸವಾಗಿರುವಂತಹ ಮನೆಯವರು ಹೇಗಿದ್ರು, ಯಾವ ತರ ಮನೆಯಲ್ಲಿದ್ರು, ಇದೆಲ್ಲವನ್ನು ಕೂಡ ಈ ಹಿಂದೆ ನಮ್ಮ damodardondole ಎಲ್ಲವನ್ನು ವಿಸ್ತೃತವಾಗಿ ವರದಿ ಮಾಡಿದ್ರು. ಈಗಾಗಲೇ ಅದು ಬಿತ್ತರ ಕೂಡ ಆಗಿದೆ, ಎಲ್ಲ ನೋಡಿದ್ರಿ. ಈ ಹಿಂದೆ ಆ ಮನೆ ಹೇಗಿತ್ತು, ಒಂದು ಶೀಟಿನ ಮನೆ, ಮಣ್ಣಿನ ಗೋಡೆಯಾಗಿತ್ತು. ಆದರೆ ಇದೀಗ ಈ dharmasthala ಕೃಷಿ ಪತ್ತಿನ ಸಹಕಾರ ಸಂಘದವರು ಆ ಒಂದು ಮನೆ ಗುರುತಿಸಿಕೊಂಡು ಬಡವರಿಗೆ ಒಂದು ಸಹಾಯವನ್ನ ಮಾಡ್ಬೇಕು ಅಂತ ಅನ್ಕೊಂಡು ಬಲವಾದ ಇಚ್ಛೆ ಇಟ್ಕೊಂಡು ಇದೀಗ ಉನ್ನತಿ ಅನ್ನುವಂಥ ಮನೆ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಕಾರಣ ಯಾರು? ಅವರ ಒಂದು ಬಲವಾದ ಇಚ್ಛೆ ಮತ್ತೆ ಅವರ ಒಂದು ಅನುಕರಣೀಯ ಗುಣ ಕಾರಣವಾಗಿದೆ. ಅವರ ಪ್ರಕಾರ ಅಂದ್ರೆ ಯಾರು ಕೂಡ ಅಂತಹ ಮನೆಯಲ್ಲಿ ವಾಸವಾಗಿರ್ಬಾರ್ದು, ಎಲ್ಲರಿಗೂ ಕೂಡ ಒಂದು ವಾಸಕ್ಕೆ ಯೋಗ್ಯವಾಗಿರುವ ಮನೆ ನಿರ್ಮಾಣ ಆಗ್ಬೇಕು. ಹಾಗಾಗಿ ನಾವು ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದವರು ಎಲ್ಲರೂ ಕೂಡ ಸೇರ್ಕೊಂಡು, ಅಂದ್ರೆ ಈ ವರ್ಷ ಪ್ರಥಮವಾಗಿ ಅವರು ಆರಂಭ ಮಾಡಿದ್ದಾರೆ. ಈ ವರ್ಷ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲರಲ್ಲೂ ಕೂಡ ಒಂದು ಹಣವನ್ನ ಕೇಳ್ಕೊಂಡು, ಸಹಾಯವನ್ನ ಕೇಳ್ಕೊಂಡು ಇಂತಹ ಒಂದು ಮನೆಯನ್ನ ಅಂದಾಜು ವೆಚ್ಚ ಎಂಟರಿಂದ ಹತ್ತು ಲಕ್ಷದ ಒಳಗಡೆ ಈ ಒಂದು ಮನೆ ನಿರ್ಮಾಣವಾಗಿದೆ. ನೋಡ್ತಾ ಇರ್ಬೋದು, ನಾವ್ ಆಗ್ಲೇ ಎಲ್ಲವನ್ನ ಹೇಳ್ತಾ ಇದ್ವಿ ಆ ಉನ್ನತಿ ಮನೆ ಅಂತ. ಸೊ ಆ ಮನೆ ಹೇಗಿದೆ, ಈಗ ಹೇಗೆ ನಿರ್ಮಾಣ ಆಗಿದೆ. ಸೊ ಮೊನ್ನೆ ದಾಮೋದರ ಅವರಿಗೆ ತೋರಿಸಿದ್ದಾರೆ, ಬಟ್ ಅದು ಸ್ವಲ್ಪ ನಿರ್ಮಾಣದ ಹಂತದಲ್ಲಿತ್ತು. ಈಗ ಸಂಪೂರ್ಣವಾಗಿ ಮನೆ ಕೆಲಸ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಸತ್ಯನಾರಾಯಣ ಪೂಜೆ ಕೂಡ ಆಗ್ತಾ ಇದೆ. ಮನೆ ಮಂದಿ ಎಲ್ಲ ಕೂತ್ಕೊಂಡು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇದೊಂದು ಹಾಲ್. ಈ ಹಾಲ್ ನಂತರ ಎರಡು ಬೆಡ್ರೂಮ್ ಇರುವಂತಹ ಮನೆ ಇದು. ಇಲ್ಲಿ ಪಕ್ಕದಲ್ಲೇ ಒಂದು ಬೆಡ್ರೂಮ್ ಇದೆ. ಅಂದ್ರೆ ಇಲ್ಲಿ ಇರುವಂತಹ ಮೂರು ಹೆಣ್ಣು ಮಕ್ಕಳು ಮತ್ತೆ ಒಬ್ಬ ತಾಯಿ ಮತ್ತೆ ಅವರ ಚಿಕ್ಕಮ್ಮ ಕೂಡ ಇಲ್ಲಿ ವಾಸವಾಗಿರ್ತಾರೆ. ಸೊ ಅವ್ರಿಗೆ ಬೇಕಾಗಿರುವಂತಹ ಎಲ್ಲ ವ್ಯವಸ್ಥೆಯನ್ನ ಈ ಮನೆ ನಿರ್ಮಾಣ ಮಾಡಲಾಗಿದೆ. ಇದೊಂದು ಬೆಡ್ರೂಮ್, ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. ಅಂದ್ರೆ ಅಚ್ಚುಕಟ್ಟಾಗಿ ಒಂದು ಕೊಠಡಿಯಲ್ಲಿ ಒಂದು ಐದಾರು ಜನ ಮಲಗುವಂತ ವ್ಯವಸ್ಥೆ ಇರುವಂತಹ ಅಚ್ಚುಕಟ್ಟಾದ ಕೊಠಡಿ ಇದು. ಬಹಳ ದೊಡ್ಡದಾಗಿರುವಂತಹ ಬೆಡ್ರೂಮ್ ಇದೆ. ಏನೋ ಅವರು ಫ್ರೀಯಾಗಿ ಮಾಡಿ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ತುಂಬಾ ಚಿಕ್ಕ ಚಿಕ್ಕ ಮನೆ ಅಥವಾ ಚಿಕ್ಕ ಚಿಕ್ಕ ಕೊಠಡಿಯನ್ನ ಮಾಡಿಲ್ಲ. ಬಹಳ ದೊಡ್ಡದಾಗಿರುವಂತಹ ಅಚ್ಚುಕಟ್ಟಾದ ಸೆಲ್ಫ್ ಜೊತೆ ಜೊತೆ ಸೆಲ್ಫ್ ಕೂಡ ಇದೆ ಈ ಒಂದು ಮನೆಯಲ್ಲಿ. ಸೊ ಬಹಳ ಅಚ್ಚುಕಟ್ಟಾಗಿ ಈ ಒಂದು dharmasthala ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಬಹಳ ಅಂದವಾದ ಅಚ್ಚುಕಟ್ಟಾದ ಮನೆಯನ್ನ ಮಾಡಿಕೊಟ್ಟಿದೆ. ಈ ಅಡುಗೆ ಕೋಣೆ ಕೂಡ ನೋಡ್ಬೋದು ನೀವು. ಆ ಸಿಂಕ್ ಆಗಿರ್ಬೋದು, ಆ ಟೈಲ್ಸ್ ನ ಆ ಆ ಅಡಿಗೆಯ ಮನೆ ಕೂಡ ಬಹಳ ಅಚ್ಚುಕಟ್ಟಾಗಿ ಬಹಳ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಹಿಂಭಾಗ ಬಾತ್ರೂಮ್ ಮತ್ತೆ ಶೌಚಾಲಯ ಎರಡು ಬೇರೆ ಬೇರೆ ಕೊಠಡಿಯನ್ನ ಮಾಡಿಕೊಂಡು ಅದು ಕೂಡ ಬೇರೆನೆ ಒಂದು ಬಿಲ್ಡಿಂಗ್ ಅನ್ನ ಮಾಡಿ ಶೀಟ್ ವ್ಯವಸ್ಥೆ ಮಾಡಿದ್ದಾರೆ. ಸೊ ಮನೆ ಒಂದು ಸ್ಲ್ಯಾಬ್ ಮನೆ ಆದ್ರೆ ಅದ್ರ ಹಿಂಭಾಗ ಶೀಟಿನ ಒಂದು ಶೌಚಾಲಯ ಮತ್ತೆ ಬಾತ್ರೂಮ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಬಹಳ ಅಚ್ಚುಕಟ್ಟಾಗಿರುವಂತಹ ಮನೆ ಇದು. ಸೊ ಹಾಗಾಗಿ ಇಲ್ಲಿ ಯಾವುದೇ ಕುಂದುಕೊರತೆ ಇಲ್ಲ. ವರ್ಕ್ ಏರಿಯಾ ಇದೆ, ಎರಡು ಬೆಡ್ರೂಮ್ ಇದೆ, ಒಂದು ಹಾಲ್ ಇದೆ, ಅಚ್ಚುಕಟ್ಟಾದ ಅಡುಗೆ ಕೋಣೆ ಇದೆ. ಎಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಕೇವಲ ಒಂದು ಎಂಟು ಲಕ್ಷ ರೂಪಾಯಿಯಲ್ಲಿ ಆ ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಸೊ ನಾವ್ ಇಷ್ಟೆಲ್ಲ ಹೇಳಿದ್ವಿ, ಇಷ್ಟು ದೊಡ್ಡವಾಗಿರೋ ಉನ್ನತಿ ಅನ್ನುವಂತಹ ಮನೆ, ಇನ್ನು ಅವ್ರು ಖಂಡಿತವಾಗಿ ಉನ್ನತಿ ಆಗ್ತಾರೆ. ಸೊ ಅಂತಹ ಮನೆ ಸಿಕ್ಕಿದೆ. ಇದಕ್ಕೆಲ್ಲ ಕಾರಣ ಆಗಿರೋದು ನಮ್ಮ dharmasthala ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತೆ ಅವರೆಲ್ಲರೂ ಕೂಡ ಪದಾಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರು ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿದ ಕೆಲಸ ಇದು. ಇದೀಗ ನಮ್ಮ ಅಧ್ಯಕ್ಷರು ಇದ್ದಾರೆ. ಆಕ್ಚುಲಿ ಇವರು ಎಲ್ಲರೂ ಕೂಡ ಸಿಗೋದಿಲ್ಲ, ಮಾತಾಡ್ಬೇಕಾದ್ರೆ ಮುಂದೆನೆ ಬರೋದಿಲ್ಲ. ಇವತ್ತು ನಾವು ಅವ್ರು ಹಿಡ್ಕೊಂಡ್ ಬಿಟ್ಟಿದೀವಿ ನಾವು. ಸರ್, ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಇದು ಮಾದರಿ ಕೆಲಸ, ಅನುಕರಣೀಯ ಕೆಲಸ. ಇಂಥ ಕೆಲಸ ಮಾಡ್ಬೇಕು ಅಂದ್ರೆ ಯಾಕೆ ನಿಮ್ಗೆ ಆ ಮನಸ್ಸಿಗೆ ಹೇಗೆ ಬಂತು ಅನ್ನೋದು?
ನಮ್ಮ ಆಡಳಿತ ಮಂಡಳಿಯ ಮೀಟಿಂಗ್ ಆಗುವಾಗ ನಮ್ಮ ಆಡಳಿತ ನಿರ್ದೇಶಕರ ಒಂದು ಆಸೆ ಏನಂದ್ರೆ, ನಾವು ಬ್ಯಾಂಕಲ್ಲಿ ಬರೀ ಹಣದ ವ್ಯವಹಾರ ಮಾತ್ರ ಅಲ್ಲ, ಸಹಕಾರಿ ಅಂದ್ರೆ ಒಂದು ಜನರಿಗೆ ಏನಾದರೂ ಸಹಕಾರ ಮಾಡುವ ಮನಸ್ಥಿತಿಯ ನಮ್ಮ ಆಡಳಿತ ಮಂಡಳಿ. ಯಾಕೆಂದ್ರೆ ನಮ್ಮಲ್ಲಿರುವ ಎಲ್ಲ ನಿರ್ದೇಶಕರು ಎಲ್ಲ ಚಟುವಟಿಕೆಯಿಂದ ಕೂಡಿದವರು, ಅಂದ್ರೆ ಅವರ ಆಲೋಚನೆಗಳು ವಿಭಿನ್ನವಾಗಿರ್ತದೆ. ಅದು ನಮಗೆ ಒಂದು ನಂಗೆ ಒಂದು ಸ್ಫೂರ್ತಿಯಾಗಿದೆ. ಮತ್ತೆ ನಾವು ಒಂದು ಮನೆ ನಿರ್ಮಾಣದ ಕೆಲಸ ಹೇಗೆ ಆಯ್ತಂದ್ರೆ, ನಾವು ಮನೆ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಆಲೋಚನೆಯಲ್ಲಿರುವಾಗ ಈ ರೀತಿಯ ಪರಿಸ್ಥಿತಿಯಲ್ಲಿ ಒಂದು ಮನೆ ಇದೆ ಅಂತ ನಮ್ಮ ಪುದುವೆಟ್ಟು ಗ್ರಾಮಸ್ಥರು, ಅಂದ್ರೆ ನಮ್ಮ ಸಿಬ್ಬಂದಿಗಳು ಮತ್ತು ಪುದುವೆಟ್ಟು ಗ್ರಾಮಸ್ಥರು ಹೇಳಿದ್ರು ಹೀಗೆ. ಹಾಗೆ ನಾವು ಬಂದು ಮೊದಲಿಂದಾಗಿ ಒಂದು ಸಲ ನೋಡಿದೆವು. ನೋಡುವಾಗ ಆ ಮನೆ ನಾವು ಒಂದು ರಿಪೇರಿ ಮಾಡುವ ಹಂತದಲ್ಲಿ ಇರ್ಲಿಲ್ಲ. ಯಾಕೆಂದ್ರೆ ಅದು ನೋಡುವಾಗ್ಲೇ ಗೊತ್ತಾಗ್ತದೆ ಪಾಪ ಅವರು ಆ ಶಿಥಿಲವಾಗಿತ್ತು. ಹಾಗಾಗಿ ಹೊಸ ಮನೆ ಕಟ್ಟುವ ಅಂತ. ಆಗ ಹೊಸ ಮನೆ ಕಟ್ಟುವ ಅಂತ ಹೇಳುವಾಗ ಅಲ್ಲಿ ಸಾಮಗ್ರಿ ತಕೊಂಡು ಹೋಗುದು ಕೂಡ ಸಮಸ್ಯೆ ಇತ್ತು, ಯಾಕೆಂದ್ರೆ ಬಹಳ ಡೌನ್ ಅಲ್ಲಿ ಇತ್ತು. ಆದ್ರೆ ನಮ್ಮ ಪುದುವೆಟ್ಟು ಗ್ರಾಮಸ್ಥರ ಮನಸ್ಥಿತಿ ಏನಂದ್ರೆ ಬಹಳ ಪ್ರೀತಿಯ ಮನಸ್ಸು, ಅವ್ರದ್ದು ಮನಸ್ಸು ಮುಗ್ಧ ಮನಸ್ಸು ಅಂತ ಹೇಳ್ಬೋದು ಪುದುವೆಟ್ಟು ಗ್ರಾಮದ. ಯಾಕೆಂದ್ರೆ ಅವರು ಎಲ್ಲ ಗ್ರಾಮಸ್ಥರು ಅವರ ಮನೆಯವರ ಹತ್ರ ಎಲ್ಲ ಬೇರೆ ಮಾತಾಡಿ ಒಂದು ಅವರ ಒಂದು ಜಾಗ ಇತ್ತು, ಆ ಜಾಗದಲ್ಲಿ ಅವರಿಗೆ ಕನ್ವಿನ್ಸ್ ಮಾಡಿ ಆ ಜಾಗವನ್ನು ಪುದುವೆಟ್ಟು ಗ್ರಾಮಸ್ಥರು ಮಾತಾಡಿ ಇದನ್ನು ಸಮತಟ್ಟು ಮಾಡಿ ನಮಗೆ ವ್ಯವಸ್ಥಿತವಾಗಿ ಕೊಟ್ಟದ್ದು ಪುದುವೆಟ್ಟು ಗ್ರಾಮಸ್ಥರು. ಆಮೇಲೆ ನಾವು ಆಡಳಿತ ಮಂಡಳಿ ಎಲ್ಲಾ ನಿರ್ದೇಶಕರು ಮತ್ತು ಸಿಬ್ಬಂದಿಗಳು ನಮ್ಮ ಕೈಯಲ್ಲಾದಷ್ಟು ನಮ್ಮ ಸಹಾಯವನ್ನು ಮೊದಲಿಗೆ ನೀಡಿದೆವು. ಯಾರು ಮೊದಲಿಗೆ ನಮ್ಮ ಡೈರೆಕ್ಟರ್ಗಳಿಂದ ಫಸ್ಟ್ ಪಡ್ಕೊಂಡಿದ್ದೇವೆ, ಆಮೇಲೆ ಸಿಬ್ಬಂದಿಗಳಿಗೆ ಕೊಟ್ಟರು. ಆಮೇಲೆ ನಾವು ಎಲ್ಲ ಸದಸ್ಯರಲ್ಲಿ ಬರೀ ವಿಷಯ ಮಾತ್ರ ಹೇಳಿದ್ದು, ನಾವು ಹೀಗೆ ಒಂದು ಕೆಲಸವನ್ನು ಮಾಡ್ತಿದ್ದೇವೆ. ಆಗ ನಂಗೆ ಖುಷಿಯಾದದ್ದು ಏನಂದ್ರೆ, ನಾವು ಹೇಳಿದ ವಿಷಯಕ್ಕೆ ಅವರ ರಿಯಾಕ್ಷನ್ ನೋಡಿ ಉಂಟಲ್ಲ, ನಂಗೆ ಇನ್ನಷ್ಟು ಖುಷಿ ಆಯ್ತು. ಯಾಕೆಂದ್ರೆ ನಾವು ಅವರಲ್ಲಿ ಒಂದು ಎಕ್ಸ್ಪೆಕ್ಟ್ ಇದ್ದದ್ದು ಆ ಮೊತ್ತ ಕಡಿಮೆ ಇದ್ರೆ ಅವ್ರು ನಮಗೆ ಅದಕ್ಕಿಂತ ಹೆಚ್ಚು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಒಂದು ಮಾಡ್ಲಿಕ್ಕೆ ಇನ್ನಷ್ಟು ಶಕ್ತಿ ಆಯ್ತು. ಮತ್ತೊಂದು ನಮಗೆ ಇಲ್ಲಿಯ ಜನರು, ಯಾಕೆಂದ್ರೆ ಕೆಲವು ಕೆಲಸವನ್ನು ಅವರೇ ಈಗ ಕೆಲವು ಊರಿನವರು ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಮತ್ತು ಕೆಲವು ಊರಿನವರು ನಮಗೆ ಹೊಯ್ಗೆ ಮುಖಾಂತರ, ಸಿಮೆಂಟ್ ಮುಖಾಂತರ, ಮತ್ತೆ ಇಲ್ಲಿಗೆ ಬಂದು ಅವರ ಶ್ರಮವನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಾವು ಕೆಲವೊಮ್ಮೆ ಬಂದು ಹೋಗಿ ಇಲ್ಲಿ ಪ- ಪಕ್ಕದವರೆಲ್ಲ ಬಂದು ಕೆಲಸ ಮಾಡ್ತಿದ್ರು. ಅದು ನಮಗೆ ದೊಡ್ಡ ಪ್ರೇರಣೆ ಅಂತ ತಿಳ್ಕೋಬಹುದು. ಯಾಕೆಂದ್ರೆ ಆ ಮನಸ್ಥಿತಿ ಎಲ್ರಿಗೆ ಬರುವುದಿಲ್ಲ. ಈ ಗ್ರಾಮದ ಈ ಸುತ್ತಮುತ್ತಲಿನ ಜನರಿಗೆ ಆ ಪ್ರೀತಿ ಉಂಟು. ಯಾಕೆಂದ್ರೆ ನಮ್ಮದು ಮನೆ ಅಂತ ಹೇಳಿ ಕೆಲಸ ಮಾಡಿದ್ದಾರೆ. ಮತ್ತೊಂದು ನಾನು ಭಾರಿ ಇದ್ರಲ್ಲಿ ಕಂಡದಂದ್ರೆ ನಮ್ಮ ನಿತ್ಯಾನಂದರು ಈ ಮನೆ ಕಟ್ಟಲಿಕ್ಕೆ ಜವಾಬ್ದಾರಿ ತಗೊಂಡ್ರು. ಯಾಕೆಂದ್ರೆ ಅವರ ಜವಾಬ್ದಾರಿ, ಯಾಕೆಂದ್ರೆ ನಮಗೆ ಮಾರ್ಗದರ್ಶಕರ ಹರಿಭಟ್ರಾಗ ಬಂದಿದ್ರು ಒಂದು ನೋಡ್ಲಿಕ್ಕೆ ಅಂತ ಬರುವಾಗ ಅವ್ರು ಹೇಳಿದ್ರು, ಒಂದು ಇಲ್ಲಿ ಕಟ್ಟದ ಕೊರಪುಲೆಕ್ಕೆ ಇಜ್ಜಿ ದನಿಯೇ ಕಟ್ಟಿಲೆಕ್ಕ ಉಂಡು ಅಂತ. ಅಂದ್ರೆ ಆ ಪ್ರೀತಿಯಲ್ಲಿ ಕಟ್ಟಿದ್ದಾರೆ. ಯಾಕಂದ್ರೆ ಇಷ್ಟು ಒಳ್ಳೇದಾಗಿ ಕಟ್ಟಬೇಕಾದ್ರೆ ಆ ಪ್ರೀತಿ ಬೇಕು. ಆ ಪ್ರೀತಿಯಲ್ಲಿ ಅವರು ನಿತ್ಯಾನಂದ ಅವರು ಕಟ್ಟಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗಾಗಿ ಎಲ್ಲರ ಸಹಕಾರ ಇದರಲ್ಲಿ ನಾವು ಆಡಳಿತ ಮಂಡಳಿ ಅವರು ಒಂದು ಬರೀ ಒಂದು ಎಂತ ಎದುರಿಗೆ ಕಾಣುದು ಮಾತ್ರ, ಇದ್ರ ಹಿಂದೆ ಎಲ್ಲ ನಮ್ಮ ಸದಸ್ಯರು, ನಮ್ಮ ಇಡೀ ಬ್ಯಾಂಕಿನ ಸದಸ್ಯರು, ನಮ್ಮ ನಿರ್ದೇಶಕರಿಗೆ ಒಂದು ಸಿಬ್ಬಂದಿಗಳಿಗೆ ಒಂದು ಆಸೆ ಏನಂದ್ರೆ, ಇನ್ನು ನಮ್ಮ ಎರಡು ಗ್ರಾಮದಲ್ಲಿ, dharmasthala ಮತ್ತು ಪುದುವೆಟ್ಟು ಗ್ರಾಮದಲ್ಲಿ ಇಂಥ ಶೀಟ್ ಹಾಕಿಕೊಂಡು ಆ ಮಣ್ಣಿನ ಗೋಡೆಯಲ್ಲಿ ಇರುವ ಮನೆಗಳನ್ನು ಗುರುತಿಸಿ ನಾವು ಅಂಥದ್ದು ನಮ್ಮ ಸದಸ್ಯರು ಆ ರೀತಿಯಲ್ಲಿ ಇರಬಾರ್ದು. ನಮ್ಮ ಸದಸ್ಯರು ಕೂಡ ಒಂದು ನೆಮ್ಮದಿಯಲ್ಲಿ ಮನೆಯಲ್ಲಿ ಮಲಗುವ ರೀತಿಯಲ್ಲಿ ಇರ್ಬೇಕು. ಯಾಕೆಂದ್ರೆ ಈ ಶೀಟ್ ಹಾಕಿದ್ದು ಎಲ್ಲಿಯಾದ್ರೂ ರಾತ್ರಿ ಮಳೆ ಮಳೆ ಬರುವಾಗ ಒಂದೊಂದು ಹನಿ ಬೀಳ್ತದೆ, ಯಾವ ರೀತಿ ಬೀಳ್ತದೆ ಅಂತ ಅದು ನಂಗೆ ಗೊತ್ತುಂಟು. ಒಂದೊಂದು ಮನೆಯಲ್ಲಿ ಹನಿ ಬೀಳ್ತದೆ. ಆ ರೀತಿ ನಮ್ಮ ಸದಸ್ಯರುಗಳಿಗೆ ಯಾರಿಗೂ ಕೂಡ ಆ ಮಳೆ ಮಳೆಯ ಹನಿಯನ್ನು ಬೀಳ್ಬಾರ್ದು. ಎಲ್ರು ಕೂಡ ಖುಷಿಯಲ್ಲಿ ಮಲಗ್ಬೇಕು ಮನೆಯಲ್ಲಿ. ಆ ಇದ್ರಿಂದ ಈ ಮನೆಯಿಂದ ಇನ್ನು ಆ ಮಕ್ಕಳು ವಿದ್ಯಾಭ್ಯಾಸ ಕಲಿತು ಒಳ್ಳೇದಾಗಿ ಈ ಅವರ ಜೀವನ ಕೂಡ ಉಜ್ವಲ ಆಗ್ಬೇಕು ಮತ್ತು ಇನ್ನಷ್ಟು ಜನರಿಗೆ ಇಂಥ ಸಹಾಯ ಮಾಡುವ ಮನಸ್ಸನ್ನು ಆ ಮಕ್ಕಳಿಗೆ ಕೂಡ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ನಿಜಕ್ಕೂ ಸಹ ನಿಮ್ಮ ಮಾತು ಕೇಳಿದಾಗ ನಂಗೆ ಮನಸ್ಸು ತುಂಬಿ ಬರ್ತಾ ಇದೆ. ಯಾಕಂದ್ರೆ ಇಂತಹ ಮಾತು ಈಗಿನ ಕಾಲದಲ್ಲಿ ಯಾರು ಕೂಡ ಬರೋದಿಲ್ಲ. ಎಲ್ಲರೂ ಕೂಡ ತಮ್ಮ ಸ್ವಾರ್ಥವನ್ನು ನೋಡ್ತಾರೆ, ತಾನು ಚೆನ್ನಾಗಿದೆ ಸಾಕು, ತನ್ನ ಸುತ್ತಮುತ್ತ ಚೆನ್ನಾಗಿದೆ ಸಾಕು ಸಾಕು ಅನ್ನೋದು. ಬಟ್ ನಿಮ್ಮ ಈ ಒಂದು ಮಾತಿದೆಯಲ್ಲ, ಎಲ್ಲರೂ ಕೂಡ ಮಾದರಿ ಹೌದು. ಜೊತೆಗೆ ನೀವು ಈ ವರ್ಷ ನೀವು ಎಲ್ಲರ ಸಹಾಯದಿಂದ ಒಂದ್ ಈ ಒಂದು ಮನೆಯನ್ನ ಕಟ್ಟಿದ್ದೀರಾ. ಸೊ ಮುಂದಿನ ನಿಮ್ಮ ಪ್ಲಾನ್ ಹೇಗಿರುತ್ತೆ ಅಂತ?
ಅದೇ ಮುಂದಿನ ಯೋಜನೆಯನ್ನು ನಾವು ಮಹಾಸಭೆಯಲ್ಲಿ ಚರ್ಚೆ ಮಾಡಿ, ಯಾಕೆಂದ್ರೆ ನಮ್ಮ ಆಡಳಿತ ಮಂಡಳಿಯವರು ಈಗಾಗಲೇ ಚರ್ಚೆ ಮಾಡಿ ನಾವೊಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಆದ್ರೆ ಜನರ ಸದಸ್ಯರ ಅಭಿಪ್ರಾಯ ಯಾವ ರೀತಿ ಬರ್ತದೆ ಅಂತ ನೋಡ್ಬೇಕು. ಹಾಗೆ ಮಹಾಸಭೆಯಲ್ಲಿ ತೀರ್ಮಾನ ತಕೊಂಡು ಮುಂದಿನ ವರ್ಷದಿಂದ ಒಂದು ಎರಡು ಮನೆ ಕಟ್ಟಬೇಕು ಅಂತ ನಮಗೆ ಒಂದು ಆಸೆಯಲ್ಲಿ ಇದ್ದೇವೆ. ಯಾಕೆಂದ್ರೆ ಇನ್ನಷ್ಟು ಕೆಲವು ಮನೆಗಳನ್ನು ನಾವು ಗುರುತಿಸಿ ನಮ್ಮ ಸದಸ್ಯರು ಯೋಚನೆ ಮಾಡಿದ್ದಾರೆ, ಅಲ್ಲಿ ಒಂದು ಈ ತರ ಮನೆ ಇದೆ, ಇಲ್ಲಿ ಒಂದು ಈ ತರ ಮನೆ ಇದೆ ಅಂತ ನಮ್ಮ ನಿರ್ದೇಶಕರು ಆಲ್ರೆಡಿ ಈಗಲೇ ಫಿಕ್ಸ್ ಮಾಡಿ ಆಗಿದೆ. ಅದಕ್ಕೋಸ್ಕರ ಮಹಾಸಭೆಗೆ ಜನರ ಸದಸ್ಯರ ಅಭಿಪ್ರಾಯವನ್ನು ತಕೊಂಡು ಖಂಡಿತವಾಗಿಯೂ ಜನರು ಸದಸ್ಯರು ಕೂಡ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತಾರೆ. ಯಾಕೆಂದ್ರೆ ಇವತ್ತು ನೋಡುವ ಗೊತ್ತಾಯ್ತು, ನಮ್ಮ ಸದಸ್ಯರ ಅಭಿಪ್ರಾಯ ಕೇಳಿ ನಂಗೆ ಗೊತ್ತಾಯ್ತು ಮಹಾಸಭೆಯಲ್ಲಿ ಖಂಡಿತವಾಗಿಯೂ ಅದು ಪಾಸ್ ಆಗ್ತದೆ. ಮುಂದಿನ ವರ್ಷ ಎರಡು ಮನೆ ಕಟ್ಟಲಿಕ್ಕೆ ಸದಸ್ಯರು ಗ್ಯಾ ಖಂಡಿತವಾಗಿಯೂ ಅವರು ಅನುಮತಿ ಕೊಡ್ತಾರೆ ಅಂತ ನಾನು ಕೇಳ್ತೇನೆ.
ಖಂಡಿತ ಸರ್, ಇಂತಹ ಒಂದು ಆಸೆ ಆದಷ್ಟು ಬೇಗ ಈಡೇರಿ ಅಂತ ನಾವು ಕೂಡ ಹಾರೈಸ್ತೀವಿ, ಆಶಿಸ್ತೀವಿ ಸರ್. ಸರ್, ಉಪಾಧ್ಯಕ್ಷರು ಕೊಟ್ಟಿದ್ದಾರೆ. ಈಗ ನಿಮ್ಮ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಒಂದು ಮನೆ ಈಗ ಒಂದು ಫಸ್ಟ್ ಮನೆ ನಿರ್ಮಾಣ ಆಗಿ ಆಗಿದೆ. ನಿಮ್ಗೆ ಎಷ್ಟು ಖುಷಿ ಇದೆ, ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ನಮಗೆ ತುಂಬಾ ಹೆಮ್ಮೆ ಇದೆ. ಯಾಕೆಂದ್ರೆ ನಾವು ನಮ್ಮ ಊರಿದ್ದಿದ್ದು, ಯಾಕೆಂದ್ರೆ ನನ್ನ ಕ್ಷೇತ್ರ ಮತ್ತೆ ನನ್ನ ಊರು, ಅಂದ್ರೆ ನನ್ನ ಊರಿನಲ್ಲಿ ನಮ್ಮ ಮನೆ ಹತ್ತಿರ ಇದ್ದ ಇಂಥ ಒಂದು ಮನೆ ನಿರ್ಮಾಣ ಆಗಿದೆ ಅಂತ ಹೇಳಿ ನಮ್ಗೆ ತುಂಬಾ ಖುಷಿಯಾಗಿದೆ. ಯಾಕೆಂದ್ರೆ ನಾವು ಎಲ್ಲ ಡೈರೆಕ್ಟರ್ಸ್ಗಳೆಲ್ಲ ಹೇಳಿ ಅವ್ರ ಹತ್ರ ಎಲ್ಲ ಅವರೆಲ್ಲ ಹೇಳಿ ಎಲ್ಲರೂ ಒಪ್ಪಿಕೊಂಡು ನಮ್ಮ ಈ ಪುದುವೆಟ್ಟಿಗೆ ಇಂಥ ಮನೆಗೆ ಆ ಹೊಂಡದಲ್ಲಿರುವಂತ ಆ ಮ- ಆ ಕಡೆಯಿಂದ ನೀರು ಬಂದು ಇಲ್ಲಿ ಮುಳುಗಿ ಎಲ್ಲ ಇರ್ತದೆ ಮನೆಯನ್ನು ಒಳ್ಳೆ ರೀತಿಯಲ್ಲಿ ನಾವು ಮಾಡಿಕೊಟ್ಟಿದ್ದೇವೆ. ಆಗ ಅವರಿಗೂ ಖುಷಿ ಇದೆ, ಊರಿನವ್ರ ಖುಷಿ ಇದೆ. ಊರಿನವರ ಒಗ್ಗಟ್ಟಲ್ಲಿ ತುಂಬಾ ಒಗ್ಗಟ್ಟಲ್ಲಿ ಎಲ್ಲ ಕೆಲಸಕ್ಕೆ ಎಲ್ಲ ಶ್ರಮದಾನ ಎಲ್ಲದಕ್ಕೂ ಊರಿನವರು ಬಂದಿದ್ದಾರೆ. ಯಾಕಂದ್ರೆ ಯಾರು ನಾನಿಲ್ಲ ನಾನಿಲ್ಲ ಅಂತ ಯಾರು ಹೇಳಿಲ್ಲ. ಅವರಿಗೆಲ್ಲರೂ ಇಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಅವರಿಗೆ ಮನೆ ಕಟ್ಟಿದ್ದೀರಲ್ಲ, ಅದು ನಮಗೆ ಭಾರಿ ಸಂತೋಷ ಆಯ್ತು. ಯಾಕಂದ್ರೆ ಮೂರು ಹುಡುಗಿಯರೇ ಇರುದು, ಗಂಡ ತೀರಿದ್ದಾರೆ, ಯಾರಿಲ್ಲ. ಆ ಹೊಂಡದಲ್ಲಿದ್ದ ಅವರ ಅಪ್ಪನ ಮ- ಅಪ್ಪನ ಹತ್ರ ಕೇಳಿ ಇಲ್ಲಿ ಮ ಅವರ ಜಾಗ ಕೊಟ್ಟಿದ್ದಾರೆ. ರೋಡ್ ಸೈಡ್ ಅಲ್ಲಿ ಜಾಗ ಕೊಟ್ಟು ಎಲ್ಲ ಮಾಡಿ ಎಲ್ಲ ಕರೆಂಟ್ ಗಿರೆಂಟ್ ಎಲ್ಲ ವಸ್ತೆ ಮಾಡಿದ್ದಾರೆ. ಯಾವುದು ಅಳತ್ತಂತ ಯಾವ್ದು ಇಲ್ಲ ಇದ್ರಲ್ಲಿ, ಎಲ್ಲ ವಸ್ತೆ ಇರೋದು. ಹಾಗೆ ಜಾಗ ಕಡ ವಸ್ತೆ ಇರೋದು.
ಸೊ ಜಾಗ ಕೂಡ ನೀವೇ
ಜಾಗ ಅಂದ್ರೆ ಅವರ ಅಪ್ಪನ ಜಾಗದಿಂದ ಅವರು ಕೊಟ್ಟಿದ್ದಾರೆ. ಹಾಗೆ ವಸ್ತೆ ಜಾಗ ಸಹ ವಸ್ತೆ, ಮನೆ ವಸ್ತು ಎಲ್ಲ ವಸ್ತೆ. ಹಾಗಾಗಿ ನಮಗೂ ತುಂಬಾ ಖುಷಿ ಇದೆ. ಹಾಗಾಗಿ ಇನ್ನು ಮುಂದೆ ಅದೇ ಅಧ್ಯಕ್ಷರು ಹೇಳಿದಾಗ ಎರಡು ಮನೆ ಆಗ್ಬೇಕಂದ್ರೆ ನಮ್ಮ ಸಹ ಎಲ್ಲ ಆಡಳಿತ ಮಂಡಳಿಯವರ ನಿರ್ಧಾರ.
ಇದಾಗಿದೆ. ಅದರಿಂದ ಮಹಾಸಭೆಯಲ್ಲಿ ತೀರ್ಮಾನ ಮಾಡಿ ನಾವು ಮಾಡ್ತೇವೆ.
ಸೊ ಈ ಒಂದು ಮನೆ ನಿರ್ಮಾಣಕ್ಕೆ ಎಷ್ಟು ಅವಧಿ ಹಿಡಿದಿದೆ, ಎಷ್ಟು ಅಮೌಂಟ್ ಅಲ್ಲಿ?
ನಮಗೆ ಐದು ತಿಂಗಳ ಅವಧಿ ಇದ್ದಿದೆ. ಐದು ತಿಂಗಳಲ್ಲಿ ಪೂರ್ತಿ ನಾವು ಮಾಡಿದ್ದೇವೆ. ಎಂಟು ಲಕ್ಷ ಇದಕ್ಕೆ ಅಮೌಂಟ್ ಆಗಿದೆ.
ಸೊ ಎಂಟು ಲಕ್ಷ ವೆಚ್ಚದಲ್ಲಿ ಇಷ್ಟು ದೊಡ್ಡದಾಗಿರುವಂತಹ ಮನೆ ಅಂದ್ರೆ ಟೂ ಬಿ ಎಚ್ ಕೆ. ಸಾಮಾನ್ಯವಾಗಿ ಯಾರು ಸಹಾಯ ಮಾಡ್ತಾ ಇದ್ರೆ ಒನ್ ಬಿ ಎಚ್ ಕೆ ಮಾಡಿ ಕೊಡ್ತಾರೆ, ಬಟ್ ಇದನ್ನು ಟೂ ಬಿ ಎಚ್ ಕೆ ಮಾಡಿ ಕೊಟ್ಟಿದ್ದೀರಾ. ಸೊ ಬೇರೆಯವರು ಇದನ್ನ ಹೇಳೋದಾದ್ರೆ ನೀವು ಇದನ್ನ ಬೇರೆಯವರು ಕೂಡ ಅನುಕರಣೆ ಮಾಡ್ಬೇಕು ಅಂತ ಹೇಳ್ತೀರಾ?
ಆ ನಾವೆಲ್ಲರೂ ಇದೇ ತರ ಮಾಡ್ಬೇಕಂತ ನಾವು ಅನುಕರಣೆ ಮಾಡಿ ನಾವು ಇದು ಮಾಡ್ತೇವೆ.
ನಿಮ್ಮ ಅಭಿಪ್ರಾಯ ಸರ್?
ನಾನು ನನ್ನ ನನ್ನ ಹೆಸರು ತಂಗಚ್ಚನ್ ಎನ್ ಪಿ ಅಂತ, dharmasthala ಸಿ ಎ ಬ್ಯಾಂಕ್ ನಿರ್ದೇಶಕರಾಗಿದ್ದೇನೆ. ಇಂಥದ್ದೊಂದು ಮನೆ ನಿರ್ಮಾಣ ಮಾಡಬೇಕು, ಪಾಪದವರನ್ನು ಹುಡುಕಿ ಅವರಿಗೆ ಒಂದು ಮನೆ ಮಾಡಿಕೊಡಬೇಕು. ಮುಂದಿನ ದಿನಗಳಲ್ಲಿ ಎರಡೆರಡು ಮನೆ ಮಾಡಿಕೊಡುವಂತ ತೀರ್ಮಾನವನ್ನು ನಾವು ಇಟ್ಟಿದ್ದೇವೆ. ಆದಷ್ಟು ಬೇಗ ಆ ಕೆಲಸವನ್ನು ಕೂಡ ನಾವು ಮುಂದುವರಿಸುತ್ತೇವೆ. ಹಾಗೆ ಮನೆ ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ಇದಕ್ಕೆ ಎಲ್ಲ ಊರವರು ಹಾಗೂ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಷ್ಟು ಮೆಂಬರ್ಗಳಿದ್ದಾರೆ ಇವರೆಲ್ಲ ಸಹಕರಿಸಿದ್ದಾರೆ, ಎಲ್ಲರೂ ಕೈ ಜೋಡಿಸಿದ್ದಾರೆ. ಅವರು ಶ್ರಮ, ಧನ, ಮನ ಎಲ್ಲದಿಂದಲೂ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ನಾನು ಅವರಿಗೆ ಹೃದಯಪೂರ್ವಕ ವಂದಿಸುತ್ತಾ.
ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ವಿಠಲಣ್ಣ ವಿಠಲಣ್ಣ ವಿಠಲಣ್ಣ. ಸೊ ನೀವು ಕೂಡ ಬಹಳ ಮುಂಚೂಣಿ ನಿಂತ್ಕೊಂಡು ಬಹಳ ಮುಂದಾಳತ್ವ ವಹಿಸ್ಕೊಂಡು ಈ ಒಂದು ಮನೆ ನಿರ್ಮಾಣಕ್ಕೆ ಕೈ ಜೋಡಿಸಿದಂತವರು. ಸೊ ಈಗ ನಿಮ್ಮ ಮುಂದೆನೆ ದೊಡ್ಡದಾದ ಮನೆ ನಿರ್ಮಾಣ ಆಗಿದೆ, ಇವತ್ತು ಹಸ್ತಾಂತರ ಕೂಡ ಆಗಿದೆ. ಈ ಎಲ್ಲವನ್ನ ಮನಗೊಂಡಂತೆ ನಿಮ್ಮ ಒಂದು ಅಭಿಪ್ರಾಯ ಏನು?
ನೋಡಿ, ಈ ಪುದುವೆಟ್ಟು ಗ್ರಾಮ ಅನ್ನುವಂಥದ್ದು ಕುಗ್ರಾಮ ನಮ್ಮ ಬೆ- ಬೆಳ್ತಂಗಡಿ ತಾಲೂಕಲ್ಲಿ. ಅಂತ ಸಂದರ್ಭದಲ್ಲಿ ನಮ್ಮ ಗ್ರಾಮ ಸಹಕಾರಿ ಸಂಘದವರು ಮತ್ತು ಊರಿನವರೆಲ್ಲ ನೋಡ್ಕೊಂಡು ಆ ಮನೆ ಒಂದು ರಿಪೇರಿ ಮಾಡಿ ಕೊಡೋಣ ಅನ್ನೋದಕ್ಕೆ ನಾವು ಹೊರಟವರು. ತದನಂತರ ಅದನ್ನೆಲ್ಲರೂ ಅವರ ಪ್ರೀತಮನ್ನ ಮತ್ತು ನಿರ್ದೇಶಕ ಮಂಡಳಿಗಳು ಸೇರ್ಕೊಂಡಾಗ ಎಲ್ಲರೂ ಮಾತಾಡಿದ್ರು. ಅವರ ಇಂಟ್ರೆಸ್ಟ್ ಅನ್ನು ನೋಡಿ, ಆ, ಇದು ಈ ಮನೆಯನ್ನ ನಾವು ಹೊಸ್ತೆ ಮಾಡಿದ್ರೆ ಹೇಗೆ ಅಂತೇಳಿ. ಅಂದ್ರೆ ತೀರ ಬಡತನದಿಂದ ಈ ಕುಟುಂಬಕ್ಕೆ ಹೊಸ ಮನೆ ಮಾಡಿ ಕೊಟ್ಟಾಗ ಆಗುವ ಖುಷಿಯೇ ಬೇರೆ ಅನ್ನುವಂತ ಉದ್ದೇಶವನ್ನ ತಿಳ್ಕೊಂಡಂತ ಆ ನಮ್ಮ ಸಹಕಾರಿ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಅವರ ನಿರ್ದೇಶಕ ಮಂಡಳಿ ಮತ್ತು ಊರಿನ ನಮ್ಮ ಎಲ್ಲ ಹುಡುಗರು ಸೇರ್ಕೊಂಡು ಇಲ್ಲಿ ಒಂದು ಮನೆಯನ್ನು ಮಾಡೋಣ ಅಂತ ಕೇಳಿ ಅವರ ಅಪ್ಪನಲ್ಲಿ ಮಾತಾಡಿದಾಗ ಅವರ ಅಪ್ಪ ಹೇಳಿದ್ರು, ಜಾಗ ನಾನ್ ಕೊಡ್ತೀನಿ, ಆ ಬೆಟ್ಟದಲ್ಲಿ ಕೂತ್ಕೊಳ್ಳೋದಕ್ಕಿಂತ ಇಲ್ಲಿ ಕೂತ್ಕೊಳ್ಳಿ ಅನ್ನುವಂತಕ್ಕಾಗಿ ಜಾಗ ಕೊಡ್ತೀನಿ ಅನ್ನೋದನ್ನ ಅವರ ಅಪ್ಪ ಲೋಕಯ್ಯ ಪೂಜಾರಿ ಅವರ ಜಾಗದ ವ್ಯವಸ್ಥೆಯನ್ನ ಮಾಡ್ತಾರೆ. ನಂತರ ನಮ್ಮ ಹುಡುಗರೆಲ್ಲ ಮಾತನಾಡಿದಾಗ ಈ ಮನೆಯನ್ನ ಯಾರು ಕಟ್ಟೋದು, ದ- ದುಡ್ಡು ಯಾರು ಕೊಡ್ಬೋದು, ಕಟ್ಬೋದು ಯಾರು ಅಂತ ಕೇಳಿದಾಗ ನಿತ್ಯಾನಂದರ ಹೆಸರು ಎಲ್ಲರಿಗೂ ಕೂಡ ಬಾಯಿಗೆ ಬಂತು. ನಿತ್ಯಾನಂದರಿಗೆ ವಹಿಸಿದ್ರೆ ನಿತ್ಯಾನಂದ್ರ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕಾಗಿ ನಿತ್ಯಾನಂದರ ಸಾರಥ್ಯದಲ್ಲಿ ಮನೆಗಳ ನಿರ್ಮಾಣ ಆಗುತ್ತೆ. ಮತ್ತು ಪ್ರೀತಮನ ನಿರಂತರವಾಗಿ ನಮ್ಮೊಟ್ಟಿಗೆ ಎಲ್ಲ ಹುಡುಗರನ್ನ, ನಾನು ಆಗ ಹೇಳಿದ ಹಾಗೇನೆ ನಮ್ಮ ಸಹಕಾರಿ ಸಂಘಗಳಿಂದ ಏನೆಲ್ಲ ಮಾಡಬಹುದು, ಹೇಗೆಲ್ಲ ಮಾಡಬಹುದು ಅನ್ನೋದಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಹೆಸರು ಇದ್ರೆ ಅದು ಪ್ರೀತಮನ ಮತ್ತು ಅವರ ಆಡಳಿತ ಮಂಡಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತವರ ನಿರ್ದೇಶಕ ಮಂಡಳಿಯವರು ಎಲ್ಲ ನಗುಮುಖದಿಂದ ಅವರ ಅವತ್ತು ಆದಂತ ಒಂದು ಆ ಎಂತ ಗದ್ದೆಯಲ್ಲಿ ದಿನದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ ಇಲ್ಲಿಂದ ಹಿಡಿದು ಎಲ್ಲಾ ಸಂದರ್ಭದಲ್ಲಿ ಕೂಡ ಬಾರಿ ಅಚ್ಚುಟ್ಟ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಮನೆ ಮಾತಾಗಿರುವುದು ಎಲ್ಲರ ಬಾಯಲ್ಲಿರುವಂತದ್ದು ಪ್ರೀತಮ್ಮ ಅಣ್ಣ ಆಗಿರ್ಬೋದು ಅಥವಾ ಅವರ ನಿರ್ದೇಶಕರ ಹೆಸರುಗಳು ಎಲ್ಲರಲ್ಲೇ ಕೂಡ ಇದೆ. ಅಂತ ಒಂದು ಇದರಲ್ಲಿ ಈ ಒಂದು ಮೂರು ಹೆಣ್ಣು ಮಕ್ಕಳೇ ಇರುವಂತದ್ದು. ತುಂಬಾ ಅವರು ಅವರ ಚಿಕ್ಕ ತಾಯಿ ಕೂಡ ಇರುವ ಕುಸುಮನ ತಾಯಿ ಮತ್ತು ಅವರ ಕುಸುಮನವರ ಜೀವನ ಆ ಆರಂಭದಿಂದ ಅವರು ಎರಡು ಗಂಡು ಮಕ್ಕಳು ಮತ್ತು ಒಬ್ರು ಹೆಣ್ಣು. ಅದರಲ್ಲಿ ಒಬ್ಬ ಗಂಡು ಮಗ ಆ ತೀರ್ಕೊಂಡ ನಂತರ ಕುಸುಮ ಅವರು ಇದ್ದಾರೆ, ಅವರ ಕೂಡ ಲಾಸ್ಟಿಗೆ ಅವರ ಗಂಡ ತೀರ್ಕೊಂಡ್ರು. ತೀರಾ ಬಡತನದಲ್ಲಿ ಅವರ ಅಮ್ಮ ಮತ್ತು ಇವರೆಲ್ಲರೂ ಕೂಡ ಬಡತನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕುಸುಮನವರ ಹೆತ್ತ ತಾಯಿ ಕೂಡ ಮೃತಪಟ್ಟಿದ್ದಾರೆ. ಈಗ ಅವರ ಚಿಕ್ಕಮ್ಮ ಅವರ ಒಟ್ಟಿಗೆ ಇರುವಂತದ್ದು. ಆದ್ರೆ ಎಲ್ಲ ವಿಷಯಗಳಲ್ಲಾದ್ರೂ ಕೂಡ ಕುಸುಮನ ಒಂದು ಜೀವನಕ್ಕೆ ಇವತ್ತೊಂದು ಆಶಾ ಕಿರಣ ಮೂಡಿದೆ ಅಂತ ಹೇಳ್ಬೋದು. ಯಾಕೆ ಕೇಳಿದ್ರೆ ಅವ್ರು ಇಂಥ ಒಂದು ಮನೆ ಕಟ್ತಾರೆ, ಅವ್ರು ಈ ರೀತಿ ಕೂತ್ಕೊಳ್ತಾರೆ ಅನ್ನುವಂಥದ್ದು ಯಾರಿಗೂ ಕೂಡ ಕನಸಿನ ಮನೆ ಆಗಿತ್ತು. ಈ ಉನ್ನತಿ ಮನೆ ಅನ್ನುವುದಕ್ಕಿಂತ ಕನಸಿನ ಮನೆ ಅಂತ ಹೇಳ್ಬೋದು. ಅಷ್ಟು ಒಳ್ಳೆ ರೀತಿಯಿಂದ ಮನೆಯನ್ನ ಕಟ್ಟಿಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಪ್ರತಿ ಒಂದು ವಿಷಯಗಳನ್ನ ಕೇಳಿದಾಗ್ಲೂ ಕೂಡ ಪ್ರೀತಮ್ಮನ್ನ ಮತ್ತವರ ಟೀಮ್ ಸದಾ ಬಂದು ಬಂದು ಇದನ್ನ ನೋಡುವಂತ ವ್ಯವಸ್ಥೆಗಳು ಕಾಮ ಒಂದು ಇವತ್ತು ಆ ಇಟ್ಟಿಗೆ ಇಟ್ಟಿಗೆಗಳಲ್ಲಿ ಅವರ ಹೆಸರನ್ನು ಹೇಳ್ಬೋದು. ಯಾಕಂದ್ರೆ ನಿರ್ದೇಶಕ ಮಂಡಳಿ ಆ ಇಟ್ಟಿಗೆ ಇಟ್ಟಿಗೆಗಳಲ್ಲಿ ಅವರ ಮಂಡಳಿಯವರೆಲ್ಲರೂ ಬಂದು ನೋಡುವಂತದ್ದು, ಆ ಕೆಲಸಗಳ ಕಾಮಗಾರಿ ನೋಡುವಂತದ್ದು. ಆಗ ಹೇಳಿದ್ರು ಅವರ ಓನರ್ಗಳು ಅಂತ, ಮೊನ್ನೆ ನಾವು ಕೂಡ ಕಟ್ಟಿದೀವಿ, ಆದ್ರೆ ಇಷ್ಟು ಫಿನಿಶಿಂಗ್ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಿದ್ದು ಕೇಳಿದ್ರೆ ಅವರ ವಿಷಯವಾಗಿ ರಾಜ್ಯದಾದ್ಯಂತ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯ ಅಂತ ಹೇಳಿ ಅಲ್ಲ, ಹೊರ ರಾಜ್ಯಗಳಿಗೂ ಕೂಡ ಇವತ್ತು ನಿದರ್ಶನ ಯಾರು ಕೇಳಿದ್ರೆ dharmasthala ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಮತ್ತು ಅವರ ನಿರ್ದೇಶಕ ಮಂಡಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಈ ಹುಡುಗರು ಕೂಡ ಬಾರಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಆ ಈ ಸುದ್ದಿ ಮಾಧ್ಯಮದ ಮೂಲಕ ನಾನು ಅಭಿನಂದನೆಯನ್ನು ಕೊಡ್ತಾ ಇದ್ದೀನಿ.
ಇಲ್ಲಿ ಮನೆ ನಿರ್ಮಾಣ ಆಗಿದೆ ಎಲ್ಲಿಂದ? dharmasthala ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ. ಅದರ ಬಗ್ಗೆ ತುಂಬಾ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ರು ನಮ್ಮ ಉಷಾ ಮೇಡಮ್ ಅವರು. ಮೇಡಮ್, ನೀವು ಕೂಡ ಇವತ್ತು ಬಂದಿದ್ರೆ, ಇಲ್ಲಿ ಸಾಕ್ಷಿಯಾಗಿದ್ದೀರಾ. ಈ ಮನೆ ನೋಡಿದಾಗ ಹೇಗೆ ಅನಿಸ್ತು ನಿಮ್ಗೆ?
ಆ ಹೇಗೆ ಅನ್ಸಲ್ಲ, ಫಸ್ಟಿಗೆ ನನ್ಗೆ ಯೂಟ್ಯೂಬ್ ಅಲ್ಲಿ ನಿಮ್ಮ ಇದ್ರಲ್ಲಿ ನೋಡಿದಾಗ ನಾನು ಅನ್ಕೊಂಡೆ ಇವರ ಆ ಬ್ಯಾಂಕಿನ ಲಾಭಾಂಶದಿಂದ ಮನೆ ಕಟ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡದ್ದು. ಮತ್ತೆ ಗೊತ್ತಾಯ್ತು ಲಾಭಾಂಶದಿಂದ ಅಲ್ಲ, ಇವ್ರ ಮೆಂಬರ್ಗಳು ಪ್ಲಸ್ ಸಿಬ್ಬಂದಿ ವರ್ಗ ಮತ್ತೆ ಏನು ಡೈರೆಕ್ಟರ್ಗಳಿದ್ದಾರೆ ಮತ್ತೆ ಸದಸ್ಯರು ಎಲ್ಲರಿಂದ ವಂತಿಗೆ ಕಲೆಕ್ಟ್ ಮಾಡಿ ಮನೆ ಕಟ್ಟಿದ್ದು ಅಂತ ಹೇಳ್ತಾರೆ. ಈಗ ನಾರ್ಮಲ್ ಆಗಿ ಮನೆ ಕಟ್ಟುದು ಅಂತ ಹೇಳಿದ್ರೆ ಆ ಯಾವ್ದಾದ್ರು ಫ್ರೀ ಸಿಗ್ತದೆ ಅಂದ ಕೂಡ್ಲೆ ನಿಮ್ಗೆ ಅಗತ್ಯ ಇರುವವರಕ್ಕಿಂತ ಇನ್ಫ್ಲುಯೆನ್ಸ್ ಮೂಲಕ ಕೆಲವರಿಗೆ ಅಗತ್ಯದವರಿಗೆ ಸಿಗದೆ ಆ ಮರೀಚಿಕೆ ಆಗಿರ್ತದೆ. ಯಾರಿಗೆ ಅಗತ್ಯ ಇರ್ತದೆ ಅವರಿಗೆ ಸಿಗುದೇ ಇಲ್ಲ. ಬಟ್ ಅಂತದ್ರಲ್ಲಿ ಇವರು ಇಂಥ ಒಂದು ಮನೆಯನ್ನ ಹುಡುಕಿ ಇಷ್ಟು ಚಂದದಲ್ಲಿ ಅಚ್ಚುಕಟ್ಟಾಗಿ ಮನೆ ಮಾಡಿದ್ದು ತುಂಬಾ ಹೆಮ್ಮೆಯ ವಿಷಯ. ಮತ್ತೆ ಕೃಷಿ ಪತ್ತಿನ ಸಹಾಯಕ ಬ್ಯಾಂಕ್ ಅಂತ ಹೇಳಿದ ಕೂಡ್ಲೆ ಹಣ ಇಡುದು ಇಲ್ಲ ಡೆಪಾಸಿಟ್ ತಗೊಳ್ಳುದು ಸಾಲಕ್ಕೆ ಇದಕ್ಕೆ ಸೀಮಿತ ಅಂತ ಇರ್ತಾ ಇದ್ದ ಒಂದು, ಅಂದ್ರೆ ಎಲ್ಲರ ತಲೆಯಲ್ಲಿ ಅದೇ ಇರ್ತಿತ್ತು. ಹೆಚ್ಚು ಅಂತ ಹೇಳಿದ್ರೆ ಸಾಲ ಮೇಳ ಆಗುದು ಇಲ್ಲ ಕೃಷಿ ಉತ್ಪನ್ನಗಳ ಒಂದು ಮಾರುಕಟ್ಟೆ ಆ ರೀತಿ ಇರ್ತಿತ್ತು. ಆದ್ರೆ ಇದು ಒಂಥರ ಹೊಸ ತರ ಆವಿಷ್ಕಾರ ಅಂತ ಹೇಳ್ತಾ ಇದ್ದೇನೆ. ಇದು ಬೆಳ್ತಂಗಡಿ ತಾಲೂಕಿಗೆ ಹೇಗೂ ಮಾದರಿ, ಅದ್ರ ತಕ್ಕ ಹಾಗೆ ಇಡೀ ರಾಜ್ಯಕ್ಕೆ ಮಾದರಿ.
ನೀವು ಕೃಷಿ ಪತ್ತಿನ ಸಹಕಾರ ಸಂಘ ನಿರ್ದೇಶಕರು ಕೂಡ ಹೌದು. ಈಗ ನಿಮ್ಮ ಒಂದು ಎಲ್ಲ ಕೂಡ ತಂಡ ಕೂಡ ಸೇರ್ಕೊಂಡು ಈ ಎಲ್ಲ ಮ- ಮನೆಯನ್ನ ನಿರ್ಮಾಣ ಮಾಡಿದೀರಾ. ನಿಮ್ಗೆ ಈಗ ಈ ಮನೆ ನೋಡಿದಾಗ ಹೇಗೆ ಅನಿಸ್ತಾ ಇದೆ? ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ ಅಂತ ಹೇಳಿದ್ರೆ ನಾವೊಂದು ಶ್ಲಾಘನೀಯವಾದಂತಹ ಕೆಲಸಗಳನ್ನ ಮಾಡಿದ್ದೇವೆ ಅನ್ನೋ ಹೆಮ್ಮೆಯೂ ಇದೆ. ಅದರೊಟ್ಟಿಗೆ ಕುಸುಮಕ್ಕನಿಗೆ ಯೋಗವೂ ಇದೆ ಅನ್ಬೋದು. ಒಂದು ಮನೆ ಮಕ್ಕಳು ಮಾಡ್ಬೇಕಿದ್ರೆ ಬ- ವಿಧಿಲಿಖಿತ ಬೇಕಂತೆ. ಹಾಗೆ ದೇವರು ಅವರಿಗೆ ಈ ಮನೆಯನ್ನ ಒದಗಿಸುವಾಗ ಯಾವ ರೂಪದಲ್ಲಾದ್ರೂ ಬಂದು ಒಂದು ಸಹಕರಿಸ್ತಾನಂತೆ. ಹಾಗೆ ನಮ್ಮ ಈ ಒಂದು ಸಿ ಬ್ಯಾಂಕಿನ ವತಿಯಿಂದ ದೇವರೇ ಬಂದು ಸಹಕರಿಸಿದಾನೆ ಅಂತ ಹೇಳಲಿಕ್ಕೂ ಹೇಳುದ್ರಲ್ಲಿ ಏನು ಇದ್- ಇದಿಲ್ಲ. ಹಾಗಾಗಿ ಎಲ್ಲ ನಿರ್ದೇಶಕರುಗಳಾಗ್ಲಿ, ನಮ್ಮ ಸಿಬ್ಬಂದಿ ವರ್ಗ ಆಗ್ಲಿ, ಅಥವಾ ನಮ್ಮ ಸದಸ್ಯರಾಗ್ಲಿ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ನಾವೊಂದು ಖಾಲಿ ವಾಟ್ಸಪ್ ಮುಖಾಂತರ ಇಂಥ ಒಂದು ಮನೆ ನಿರ್ಮಿಸ್ತೇವೆ ಅಂತ ಹೇಳುವಾಗ ನಾನಿಷ್ಟು ಕೊಡ್ತೇನೆ ನಾನಿಷ್ಟು ಕೊಡ್ತೇನೆ ಅಂತ ಎಲ್ಲ ಅವರೇ ಬಂದು ಮುಂದೆ ಬಂದದ್ದಲ್ಲದೆ ನಾವು ಯಾರ ಬಾಗಿಲಿಗೂ ಹೋಗಿ ನೀವು ಕೊಡಿ ಅಂತ ಕೇಳಲಿಲ್ಲ. ಎಲ್ಲ ಉದಾರ ಮನಸ್ಸಿಂದ ನಮಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಕುಸುಮಕ್ಕನ ಬಾಳು ಈ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೀಲಿ, ಆ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇರ್ಲಿ, ಇನ್ನು ಆ ಮಕ್ಕಳು ಕೂಡ ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ಲಿ. ಮತ್ತೆ ನಮ್ಮ ಈ ಸೊಸೈಟಿ ಬ್ಯಾಂಕಿನ ಇದರಿಂದ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುವಂತಹ ಆ ಒಂದು ಆ ಇದನ್ನು ದೇವರು ನಮಗೆ ಕರುಣಿಸಲಿ ಅಂತ ನಾವು ಈ ಇಲ್ಲಿಯ ವನದುರ್ಗೆಯರನ್ನು ಪ್ರಾರ್ಥಿಸ್ತಾ ನಾ ಖುಷಿಯಿಂದ ನಾ ಈ ಮನೆಯನ್ನ ಇವರಿಗೆ ಹಸ್ತಾಂತರಿಸಿದ್ದೇವೆ.
ಸೊ ಈ ಮನೆಯ ಮಾಲಕಿ ಕುಸುಮ ಅವರ ಯೋಗ ಯೋಗ ಎಲ್ಲವನ್ನು ಕೂಡ ಎಲ್ಲರೂ ಕೂಡ ಮೆಚ್ಚಲೇಬೇಕು. ದೇವರ ದಯೆ ಇದ್ರೆ ಮಾತ್ರ ಈ ತರ ಸಾಧ್ಯ. ಸೊ ನೀವು ಕೂಡ ಈ ಒಂದು dharmasthala ಕೃಷಿ ಸಹಕಾರ ಸಂಘದ ಸದಸ್ಯರು ಕೂಡ ಹೌದು. ನಿಮ್ಮ ಮನೆಯನ್ನ ಗುರುತಿಸಿಕೊಂಡು ಈಗ ದೊಡ್ಡದಾಗಿರೋ ಮನೆಯ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸೊ ಇಂತಹ ಮನೆಯ ನಿಮ್ಗೆ ಆಗುತ್ತೆ ಅನ್ನೋದು ಕನಸಿತ್ತ ನಿಮ್ಗೆ?
ಇಲ್ಲ, ಕನಸಿರ್ಲಿಲ್ಲ, ಇದೇ ಮಕ್ಕಳ ಅದೃಷ್ಟ.
ಹ್ಮ್
ಹಾ, ಹಾಗೆ.
ಸೊ ಈಗ ಹೇಗೆ ಅನಿಸ್ತಾ ಇದೆ? ಈ
ಮತ್ತೆ ಖುಷಿ.
ಮುಂಚೆ ಹೇಗಿತ್ತು ನೀವು ಮನೇಲಿ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ರಿ ನೀವು?
ಕಷ್ಟ, ಮಳೆಗಾಲದಲ್ಲಿ ತುಂಬಾ ನೀರು ಬರ್ತಾ ಇತ್ತು. ಕೆಲಸಕ್ಕೆ ಬೆಳಿಗ್ಗೆ ಏಳು ಹತ್ತಕ್ಕೆ ಹೋಗ್ತಾ ಇದ್ದೆ ಮನೆಗೆ. ಮ- ಇವಳು ಮಗುವನ್ನು ಎಬ್ಬಿಸಿ ಏಳು ಗಂಟೆಗೆ ಎಬ್ಬಿಸಿ ಸ- ಚಾ ಮಾತ್ರ ಕೊಟ್ಟು ತಂದೆ ಮನೆಗೆ ಕಳಿಸ್ತಾ ಹೋಗ್ತದೆ. ಈಗ ಹಾಸ್ಟೆಲ್ಗೆ ಹಾಕಿದ್ದೇನೆ ಮೂರು ಮಕ್ಕಳನ್ನು. ಆಮೇಲೆ ಧರ್ಮಸ್ಥಳದಿಂದ ಕೆಲಸಕ್ಕೆ ಬರುವಾಗ ಆರೂವರೆ ಆರು ಮಕ್ಕಳ ಆಗ್ತದೆ, ಕಷ್ಟ ಆಗ್ತದೆ. ಇನ್ನು ಇಷ್ಟು ಅಷ್ಟು ಕಷ್ಟ ಇಲ್ಲ, ನೀರಿನ ಹೆದ್ರಿಕೆ ಇಲ್ಲ ಅದಕ್ಕೆ.
ಹ್ಮ್ ಸೊ
ಮತ್ತೆ ಕಾಡಾನೆ ಎಲ್ಲ.
ಅದು ನಿಮ್ಗೆ ಹಾದಿ ಬೇರೆ ದುರ್ಗಮ ಹಾದಿ ಇತ್ತು, ನಡ್ಕೊಂಡು ಹೋಗಕ್ಕೆ ತುಂಬಾ ಕಷ್ಟ ಇತ್ತು, ಪ್ರಪಾತ.
ಏನಿರ್ತದೆ ಹೊತ್ಕೊಂಡೇ ಹೋಗ್ಬೇಕಿತ್ತು, ಗ್ಯಾಸ್ ಎಲ್ಲ ಹೊತ್ಕೊಂಡೇ ಹೋಗ್ಬೇಕು, ಗಾಡಿ ಹೋಗ್ತಾ ಇರ್ಲಿಲ್ಲ. ನಮ್ಮ ಗ್ರಾಮ ದೇವರ dharmasthala ಶ್ರೀ ಮಂಜುನಾಥ ದೇವರ ಆಶೀರ್ವಾದ ಇರ್ಲಿ ಎಲ್ಲರಿಗೆ, ನನಗೆ ಉಪಕಾರ ಮಾಡಿದವರಿಗೆ.
ಇರೋದು ನಾವು ತುಂಬಾ ವಿಷಾದವಾಗಿ ಹೇಳ್ತೀನಿ ನಾನು, ಒಂದು ಗಂಡು ದಿಕ್ಕಿಲ್ಲ ಈ ಮನೆಗೆ. ನೀವೊಬ್ರು ಏಕಾಂಗಿ, ಆಮೇಲೆ ಮೂರು ಹೆಣ್ಣು ಮಕ್ಕಳಿದ್ದಾರೆ. ಸೊ ಆ ಜೀವನ ಅಷ್ಟು ಸುಲಭವಾಗಿ ಅಲ್ವೇ ಅಲ್ಲ ಈಗಿನ ಕಾಲಘಟ್ಟದಲ್ಲಿ. ಅಷ್ಟು ಖರ್ಚು ವೆಚ್ಚ ಇರುತ್ತೆ, ಅವರ ವಿದ್ಯಾಭ್ಯಾಸ, ಓಕೆ, ಹಾಸ್ಟೆಲ್ ವ್ಯವಸ್ಥೆ ಕೂಡ ಯಾರು ಶಾಸಕರು ಮಾಡಿಕೊಟ್ಟಿದ್ದಾರೆ?
ಓ, ಕೊಟ್ಟಿದ್ದಾರೆ. ಮತ್ತೆ ನಾನು ಸಹ ಹೋಗಿದ್ದೇನೆ. ಹಾಗೆ ಇಷ್ಟವರೆಗೆ ಗವರ್ಮೆಂಟ್ ಅಲ್ಲಿ ಓದಿದ್ದಾರೆ. ಇನ್ನು ಒಬ್ಳನ್ನು ಜೂನಿಯರ್ ಅಲ್ಲಿ, ಇನ್ನೊಬ್ರು ನೋಡ್ಬೇಕು ಎಲ್ಲಿ ಅಂತ. ಅದಕ್ಕೆ ಅವಳು ಕೆ ಸಿ ಟಿ ಪರೀಕ್ಷೆ ಬರೆದು ರ್ಯಾಂಕ್ ಬಂದಿದೆ. ಅದಕ್ಕೆ ಅವಳು ಇಂಜಿನಿಯರಿಂಗ್ ಹೋಗ್ತಾಳೆ ಅಂತ. ಅದು ದೇವರ ಆಶೀರ್ವಾದ ಎಲ್ಲರೂ ನೋಡ್ಬೇಕಷ್ಟೇ ಅದಕ್ಕೆ.
ಸೊ ನಿಮ್ದು ಯೋಗ ಯೋಗ ಎಲ್ಲ ಕೂಡ ಸಿಕ್ಕಿದೆ ಒಂದು ದೇವರ ದಯದಿಂದ. ಸೊ ನೀವು ಕನಸಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ.
ಇಲ್ಲ, ಸೆಕೆಂಡ್ ಪಿ ಯು ಅಲ್ಲಿ ಸಹ ರ್ಯಾಂಕ್ ಬಂದಿದ್ದಾಳೆ, ಕಂಪ್ಯೂಟರ್ ಸೈನ್ಸ್ ಓದಿದ್ದಾಳೆ.
ಸೊ ಯಾರು ಅದು ಪಿ ಯು ಸಿ ಇದು?
ಹೌದು.
ಓಕೆ, ಇಲ್ಲಿ ಬನ್ನಿ. ಅವಳ ದೊಡ್ಡ ಮಗಳ?
ಹಾ, ಹೌದು, ದೊಡ್ಡವಳು.
ಸೊ ಇವತ್ತು ನಿಮ್ಮ ಆ ಹಳೆ ಮನೆಯಿಂದ ನೀವು ಹೊಸ ಮನೆಗೆ ಬಂದಿದ್ದೀರಾ. ದೊಡ್ಡದಾಗಿರುವಂತಹ ಮನೆ, ಎರಡು ಬೆಡ್ರೂಮ್, ಸ್ಲ್ಯಾಬ್ ಮನೆ, ಇಂತಹ ಮನೆ ಸಿಗುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ?
ಇಲ್ಲ.
ಸೊ ಇದೀಗ ಓಕೆ, ನಿಮ್ಗೆ ಅವರ ಸಹಾಯದಿಂದ ಮನೆ ಸಿಕ್ತು. ಮುಂದೆ ನಿನ್ನ ಕನಸು ಏನಿದೆ?
ನೆಕ್ಸ್ಟ್
ಏನಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಇಂಜಿನಿಯರಿಂಗ್.
ಇಂಜಿನಿಯರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನರ್ಸಿಂಗ್.
ನರ್ಸಿಂಗ್ ಮಾಡ್ಬೇಕು ಅಂತ ಇದೀವಿ. ಒಬ್ರು ಇಂಜಿನಿಯರಿಂಗ್, ಒಬ್ರು ವೈದ್ಯ ವೃತ್ತಿ. ಸೊ ನೀವು, ನಿಮ್ಮ ಹೆಸರು?
Dhanushree.
ನೀನ್ ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
First P U C.
First P U C. So next next ಗೆ ಸೆಕೆಂಡ್ ಪಿ ಯು ಸಿ ಕೂಡ ಹೌದು, ಎಕ್ಸಾಮ್ ಬರುತ್ತೆ. ಸೊ ಮುಂದೆ ಈ- ಈಗ ನಿಮ್ಗೆ ದೊ- ದೊಡ್ಡ ಭಾಗ್ಯ ಇದು, ಅವ್ರು ಮಾಡಿಕೊಟ್ಟಿರುವಂತ ದೊಡ್ಡ ಯೋಗ್ಯ ಸಿಕ್ಕಿದೆ ನಿಮ್ಗೆ. ಇದೀಗ ನಿಮ್ಮ ಕನಸು ಏನು ಅಂತ ಮುಂದೆ ಏನಾಗಬೇಕು ಅಂತ ಅನ್ಕೊಂಡಿದ್ದೀರಾ?
Police. Police.
Police. Wow, ಒಬ್ಬೊಬ್ಬರ ಕನಸು ಕೂಡ ನಿಜ ಕೂಡ ಹ್ಯಾಟ್ಸ್ ಆಫ್. ಒಬ್ರು ವೈದ್ಯ ವೃತ್ತಿ, ಇನ್ನೊಬ್ರು ಇಂಜಿನಿಯರಿಂಗ್, ಒಬ್ರು ಪೊಲೀಸ್ ಆಗ್ಬೇಕು ಅಂತಿದ್ದಾರೆ. ಹಾಗಾಗಿ ಆ ತಾಯಿಯ ಕಷ್ಟವನ್ನ ಈ ಮಕ್ಕಳೇ ಗಂಡು ಮಕ್ಕಳಾಗಿ ಎದುರು ನಿಂತ್ಕೊಂಡು ಪೂರೈಸುವಂತಹ ಆ ಒಂದು ಅವರ ತಲೆಯಲ್ಲಿದೆ. ಹಾಗಾಗಿ ನಿಜ ಕೂಡ ಇವತ್ತು ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಕೇವಲ ಇವರು ಇವತ್ತು ಸಾಕ್ಷಿಯಾಗಿ ಈ ಒಂದು dharmasthala ಕೃಷಿ ಪತ್ತಿನ ಪ- ಸಹಕಾರ ಸಂಘದವರು ವರ್ಷಕ್ಕೆ ಎರಡು ಮನೆ ಮಾಡ್ಬೇಕು ಅಂತ ಒಂದು ನೆಕ್ಸ್ಟ್ ವರ್ಷದಿಂದ ಅವರ ಒಂದು ಡಿವಿಡೆಂಟ್ ಫಂಡ್ ಅನ್ನ ಇಟ್ಕೊಂಡು ಎರಡು ಪರ್ಸೆಂಟ್ ಇಟ್ಕೊಂಡು ವರ್ಷಕ್ಕೆ ಎರಡು ಮನೆ ಮಾಡ್ಬೇಕು ಅಂತ ದೊಡ್ಡ ಒಂದು ಯೋಜನೆ ಇಟ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಪ್ರತಿಯೊಂದು ನಮ್ಮ ಒಂದು ಬೆಳ್ತಂಗಡಿಯ ಇಪ್ಪತ್ತೆರಡು ಕೃಷಿ ಪತ್ತಿನ ಸಹಕಾರಿ ಸಂಘ ಕೂಡ ವರ್ಷಕ್ಕೆ ಒಂದು ಮನೆ ಮಾಡಿಕೊಟ್ರೆ ನಮ್ಗೆ ನಿಜ ಕೂಡ ಅದೆಷ್ಟೋ ಬಡವರ ಕನಸು ಈಡೇರುತ್ತೆ. ನಮ್ ಮನೆ ಕಟ್ಕೊಳ್ಬೇಕು, ನಮ್ಮ ಕಷ್ಟ ಪರಿಹಾರ ಬೇಕು ಅಂತ ಏನೆಲ್ಲ ಒಂದು ಆಸೆ ಕನಸಿರುತ್ತೋ ಅದೆಲ್ಲವೂ ಕೂಡ ಅವರ ಒಂದು ಯೋಜನೆ ಈಡೇರ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸ ಮಾದರಿ ಮತ್ತು ಅನುಕರಣೆ ಅಂತ ಹೇಳ್ತಾ, ಆದಿತ್ಯ ಹಾಗೂ ಸಂದೀಪ್ ಶೆಟ್ಟಿ ಜೊತೆ ಶ್ರೇಯ ಶೆಟ್ಟಿ, Suddi News, ಪುದುವೆಟ್ಟು.